ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ವಿಡಿಯೋ ಸಂಭಾಷಣೆಯು ನಿಜವನ್ನು ಆಧರಿಸಿ ಕೇಳಿ ತಿಳಿದುಕೊಂಡು ತದನಂತರ ನಾನು ಈ ನಿಗೂಢ ಅಜ್ಜನ ಕಥೆಯನ್ನು ನಿಮಗೆ ಹೇಳಲು ಬಯಸುತ್ತಿದ್ದೇನೆ. ಆದುದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಸಾಧ್ಯವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಇತರ ಸ್ನೇಹಿತರೊಂದಿಗೆ ಹಂಚಿಕೊಂಡು ಅವರಿಗೂ ತಿಳಿಸಿ. ಧನ್ಯವಾದಗಳು. ಕಥೆಯ ಪ್ರಾರಂಭ. ನನಗೂ ನನ್ನ ಕನಸಿನಲ್ಲಿ ದೆವ್ವದ ಕತೆ ಕೇಳೋದಂದರೆ ತುಂಬಾ ಇಷ್ಟ ಆಗಿತ್ತು. ಅವತ್ತೊಂದು ರಾತ್ರಿ ಒಂದು ಸಂಭ್ರಮಕ್ಕೆ ಎಲ್ಲರೂ ಒಟ್ಟಾಗಿದ್ವಿ. ರಾತ್ರಿ ಹನ್ನೊಂದು ಸಮೀಪಿಸಿತ್ತು. ನಾನು ನನ್ನ ಅಣ್ಣನೊಬ್ಬನಿಗೆ ದೆವ್ವದ ಕತೆ ಹೇಳಲು ಪೀಡಿಸಿದೆವು. ಅವನು ನಮ್ಮ ಹಠಕ್ಕೆ ಆ ಊರಲ್ಲೇ ನಡೆದ ಅವನ ಸ್ನೇಹಿತರಾಗಿ ಆದ ನೈಜ ಅನುಭವವನ್ನು ಹೇಳುವುದಾಗಿ ನಮಗೆ ಹೇಳಿದ. ಇಲ್ಲಿ ಕೇಳಿ ಸ್ನೇಹಿತರೆ, ನಮ್ಮೂರು ಉಡುಪಿ ಜಿಲ್ಲೆಯ ಮಲ್ಪೆಯ ಸಮೀಪದ ತೊಟ್ಟಂ ಎಂಬ ಗ್ರಾಮ. ಮಲ್ಪೆ ಬೀಚ್ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿದ್ದೇ ಇರುತ್ತೆ. ಅಲ್ಲಿಂದ ಉತ್ತರಕ್ಕೆ ಸಾಗಿದರೆ ತೊಟ್ಟಂ ಬೀಚ್ ಸಿಗುತ್ತೆ. ತೊಟ್ಟಂ ಬೀಚ್ನಲ್ಲಿ ಕಡಲು ಮತ್ತು ಹೊಳೆಯೊಂದು ಸೇರುವ ಜಾಗವಿದು. ಅದಕ್ಕೆ ನಾವು ಪೊಟ್ಟಿಲ ಅಂತ ಕರಿತೀವಿ. ಅದಕ್ಕೆ ಆ ಹೆಸರು ಹೇಗೆ ಬಂತು ಅದು ಈಗ ಮುಖ್ಯವಲ್ಲ. ನಾನು ಈಗ ಹೇಳಲು ಹೊರಟಿರುವ ಕಥೆಯೊಂದು ಆ ಬಡ ನಡಿಯೂರು ತೊಟ್ಟಂನಲ್ಲಿ ನಿಂತಿದ್ದ ಸೇತುವೆಯಲ್ಲಿ ನಡೆದು ಬಂದ ನಿಗೂಢ ಘಟನೆಯ ಕುರಿತಾಗಿ. ಸ್ನೇಹಿತರೆ, ಆ ಸೇತುವೆ ಬಹಳ ಚಿಕ್ಕದಾಗಿತ್ತು. ಅದರಲ್ಲಿ ಏಕಕಾಲಕ್ಕೆ ಎರಡು ಬೃಹದಾಕಾರದ ವಾಹನ ವಾಹನಗಳಾಗಲಿ, ಒಂದು ಚಿಕ್ಕ ಇನ್ನೊಂದು ಬೃಹತ್ ವಾಹನಗಳಾಗಲಿ ಚಲಿಸ್ ಚಲಿಸಲಾಗುತ್ತಿರಲಿಲ್ಲ. ನವರಾತ್ರಿ ಸಂದರ್ಭಕ್ಕೆ ಅದರಾಚೆ ಸ್ವಲ್ಪ ದೂರದಲ್ಲಿ ಇದ್ದ ದುರ್ಗಾಗುಡಿಗೆ ಹೋಗುವಾಗ ಒಂದು ವೇಳೆ ಬಸ್ ಬರುತ್ತಿದ್ದರೆ ನಾವು ಬಸ್ ಹೋಗುವವರೆಗೂ ಅಲ್ಲೇ ನಿಂತು ಮತ್ತೆ ಹೋಗುವುದು ಅನಿವಾರ್ಯವಾಗಿತ್ತು. ಅದಕ್ಕಾಗಿಯೇ ಏನೋ ಅದನ್ನು ಪೊಟ್ಟು ಸುಂಕ ಎಂಬ ನಮ್ಮವರು ಕರೆಯುತ್ತಿದ್ದರು. ಆ ಚಿಕ್ಕ ಸೇತುವೆಯ ಬಗ್ಗೆ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ಚರ್ಚೆಯಾಗಿ ಇಂದು ಅದರ ಅಗಲವನ್ನು ಹೆಚ್ಚಿಸಲಾಗಿದೆ. ಆದರೆ ಈ ಘಟನೆ ಅದು ಚಿಕ್ಕದಾಗಿ ಇದ್ದ ಸಮಯದಲ್ಲಿ ನಡೆದಿದ್ದು. ಸ್ನೇಹಿತರೆ, ಅದೊಂದು ಅರೆ ಹುಣ್ಣಿಮೆಯ ರಾತ್ರಿ. ನಾನು ನನ್ನ ಅಣ್ಣನ ಮೂವರು ಸ್ನೇಹಿತರು ಬಡಕೈ ತೊಟ್ಟಮ್ಮಿನಿಂದ ಬರುತ್ತಿದ್ದರು. ಉತ್ತರ ತೊಟ್ಟಮ್ಮಿಗೆ ಯಾವುದೇ ಕೆಲಸದ ನಿಮಿತ್ತ ಹೋದವರು ರಾತ್ರಿ ಹನ್ನೊಂದರ ಮೇಲೆ ಆ ಜಾಗದಿಂದ ಬರುತ್ತಿದ್ದರಂತೆ. ಉತ್ತರದಿಂದ ದಕ್ಷಿಣದತ್ತ ಪ್ರಯಾಣಿಸುತ್ತಿದ್ದ ಅವರಿಗೆ ಆ ಸೇತುವೆ ಸಮೀಪಿಸುತ್ತಿದ್ದಂತೆ ಯಾರೋ ಆ ಸೇತುವೆ ಹಲವಾರು ಕಂಬಗಳಲ್ಲಿ ಒಂದು ಕಂಬದ ಮೇಲೆ ಕೂತು ಕೆಳಗಿರುವ ಹೊಳೆಗೆ ಒಂಥರ ವಿಚಿತ್ರವಾಗಿ ಪದೇ ಪದೇ ಗಾಳ ಹಾಕಿ ಆ ಗಾಳವನ್ನು ಎಳೆಯುತ್ತಿದ್ದರಂತೆ.
ಆ ಸೇತುವೆಗೆ ಹತ್ತಿರ ಹತ್ತಿರ ಸಮೀಪಿಸುತ್ತಿದ್ದಂತೆ ಯಾವುದೋ ಅಜ್ಜ ಹೊಳೆಗೆ ಪದೇ ಪದೇ ಗಾಳ ಹಾಕಿ ಗಾಳ ಹಾಕಿ ಎಳೆಯುತ್ತಿದ್ದುದು ಅರೆ ಹುಣ್ಣಿಮೆಯ ಬೆಳಕಲ್ಲಿ ಸರಿಯಾಗಿ ಕಾಣಿಸುತ್ತಿತ್ತಂತೆ. ಸ್ನೇಹಿತರೆ, ನನ್ನ ಸ್ನೇಹಿತನೊಬ್ಬ ಹೀಗೆ ಕೇಳಿದ, ಈ ಅಜ್ಜ ಈ ಹೊತ್ತಿನಲ್ಲಿ ಏನು ಗಾಳ ಹಾಕುತ್ತಿದ್ದಾರೆ? ತದನಂತರ ನಾನು ಅದಕ್ಕೆ, ಹೌದು ಮಾರ್ರೆ, ಈ ಹೊತ್ತಿನಲ್ಲಿ ಎಂತ ಮೀನು ಹಿಡಿಯುವುದು ಅಂತ ನಾನು ಕೇಳಿದೆ. ಯಾವುದಕ್ಕೂ ನಾವು ಹೋಗಿ ಮೀನು ಹಿಡಿದಿದ್ದು ಎಷ್ಟು ಮೀನು ಹಿಡಿದಿದ್ದಾರೆ ಎಂದು ಎಂಬುದು ನೋಡೋಣ ಎಂಬ ಕುತೂಹಲದಿಂದ ನಾವು ಅಜ್ಜನ ಬಳಿ ಹೋಗುವ ನಿರ್ಧಾರ ಮಾಡಿದೆವು. ನಂತರ ಸೇತುವೆಯ ಹತ್ತಿರ ಬರುತ್ತಿದ್ದಂತೆ ಅಜ್ಜ ನಿರಂತರವಾಗಿ ಗಾಳ ಹಾಕಿದ ದೃಶ್ಯವನ್ನು ನಾವು ನೋಡುತ್ತಿದ್ದೆವು. ಸ್ನೇಹಿತರೆ, ನಾನು ನನ್ನ ಸ್ನೇಹಿತ ಅಜ್ಜನ ಹತ್ತಿರ ಹೊರಟೆವು. ಅಜ್ಜನ ಹತ್ತಿರ ಹೋಗುತ್ತಿದ್ದಂತೆ ಅಜ್ಜ ನಿರಂತರವಾಗಿ ಮಾಯವಾಗುತ್ತಿದ್ದ. ನಿರಂತರವಾಗಿ ಮಾಯವಾಗದೆ ಆ ನೀರಲ್ಲಿ ಮುಳುಗಿ ಎದ್ದು ಮುಳುಗಿ ಎದ್ದು ನೋಡಲು ಪ್ರಾರಂಭಿಸಿದ. ನಾವು ವಿಚಿತ್ರವೆನಿಸಿ ಅಲ್ಲಿಂದ ಭಯದಿಂದ ನಾವು ಓಡಿ ಹೊರಟೆವು. ಓಡಿ ಹೋದ ನಂತರ ಅಜ್ಜ ನಮ್ಮನ್ನು ಹಿಂಬಾಲಿಸಲು ಪ್ರಾರಂಭಿಸಿದ. ಹಿಂಬಾಲಿಸಲು ಪ್ರಾರಂಭಿಸಿದಾಗ ನಾವು ದಿಕ್ಕು ತೋಚದೆ ಇಬ್ಬರು ಸ್ನೇಹಿತರು ಒಬ್ಬರಿಂದ ಒಬ್ಬರು ದೂರವಾಗಿ ಕಾಡಲ್ಲಿ ತಪ್ಪಿಸಿಕೊಂಡೆವು. ಸ್ನೇಹಿತರೆ, ನಾವು ಇಬ್ಬರು ಸ್ನೇಹಿತರು ದಿಕ್ಕಾಪಾಲಾಗಿ ಓಡಿದೆವು. ದಿಕ್ಕಾಪಾಲಾಗಿ ಓಡಿದಾಗ ನಾವು ಒಂದು ಮರದ ಕೆಳಗೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ಕುಳಿತುಕೊಂಡೆವು. ಆಗ ನಮಗೆ ಏನೋ ಒಂದು ಮಿಂಚಿನ ಶಬ್ದ ಮತ್ತು ಓಟ ಕಾಣಿಸಿತು. ಅದನ್ನು ನೋಡಲು ನಾವು ಟಾರ್ಚನ್ನು ತೆಗೆದುಕೊಂಡು ಅಲ್ಲಿ ಹಿಡಿದಾಗ ಅಲ್ಲಿ ಏನೋ ಒಂಥರ ದೆವ್ವದ ಕಣ್ಣಿನ ಇದು ಕಾಣಿಸಿತು. ನಾವು ಅದನ್ನು ನೋಡಿ ಮತ್ತೆ ಎದ್ದು ದಿಕ್ಕಾಪಾಲಾಗಿ ಓಡಿ ಊರ ದಡವನ್ನು ಸೇರಿದೆವು. ಸ್ನೇಹಿತರೆ, ಅಜ್ಜ ಮೀನು ಹಿಡಿಯುತ್ತಿದ್ದ ಹೊಳ್ಳದಲ್ಲಿ ತುಂಬ ಹೆಣಗಳನ್ನು ಬಿಸಾಕಿ ಬಿಸಾಕಿ ಹೋಗುತ್ತಿದ್ದರಂತೆ. ಅದೇ ಹೆಣಗಳು ಈಗ ಆತ್ಮವಾಗಿ ಪರಿವರ್ತನೆಗೊಂಡು ಅಲ್ಲಿ ರಾತ್ರಿ ಸಂಚರಿಸುತ್ತಿದ್ದವಂತೆ. ಹಾಗಾಗಿ ನಾವು ರಾತ್ರಿ ಆ ಸ್ಥಳ ಆ ಸ್ಥಳಕ್ಕೆ ಹೋಗಿದ್ದರಿಂದ ನಮಗೆ ಆ ರೀತಿಯ ಒಂದು ದೃಶ್ಯವನ್ನು ನೋಡಲಿಕ್ಕೆ ಸಿಕ್ತು. ಅದೇ ಅಜ್ಜ ಬೇರೆ ನಮ್ಮ ಊರಿನ ಗ್ರಾಮದ ಜನರಿಗೂ ಕಾಣಿಸುತ್ತಂತೆ. ಅಲ್ಲಿ ಹೋಗಿ ನೋಡುವ ನೋಡುವಷ್ಟರಲ್ಲಿ ಆ ಅಜ್ಜ ಮಾಯವಾಗುತ್ತಿತ್ತಂತೆ. ಇದನ್ನು ನೋಡಿದ ನಮ್ಮಣ್ಣ ನನಗೆ ಹೇಳುತ್ತಿದ್ದನು.
ಸ್ನೇಹಿತರೆ, ಈ ಕಥೆಯನ್ನು ನಾವು ನಮ್ಮ ತಾಯಿಗೆ ತಿಳಿಸಿದೆವು. ನಾವು ಈ ಕತೆ ಹೇಳಿದ ನಂತರ ನಮ್ಮಮ್ಮ ಬಹುಶಃ ಆ ಅಜ್ಜ ಬದುಕಿರುವಾಗ ಮೀನು ಹಿಡಿಯಲು ಆ ಹೊಳೆಗೆ ಬರುತ್ತಿದ್ದರೇನೋ ಎಂದು ಹೇಳಿ, ಬೇಗ ಮಲಗಿ ಮಕ್ಕಳೇ, ಇಲ್ಲಾಂದರೆ ಆ ಅಜ್ಜ ಬರಬಹುದು ಎಂದು ನಮಗೆ ಹೆದರಿಸಿದರು. ನನ್ನ ತಂಗಿ ಅಮ್ಮ ಎಂದು ಕೂಗಿ ಹೆದರಿದ್ದಳು. ಈ ಕತೆ ಕೇಳಿ ನಾವೆಲ್ಲ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ರಾತ್ರಿ ಹೆದರುತ್ತಲೇ ಮಲಗಿದ್ವಿ. ಈಗ ಕೂಡ ಆ ಸೇತುವೆ ದಾಟುವಾಗ ಅಜ್ಜ ಆ ಸೇತುವೆ ಮೇಲೆ ಹೇಗೆ ಕೂತು ಮೀನು ಹಿಡಿಯುತ್ತಿದ್ದಾರೇನೋ ಎಂದು ಕಲ್ಪಿಸಿಕೊಳ್ಳುತ್ತೇನೆ. ಆದರೂ ತುಂಬಾ ಭಯವಾಗುತ್ತದೆ. ಈ ಕಥೆಯು ಇಲ್ಲಿಗೆ ಮುಕ್ತಾಯವಾಯಿತು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರನ್ನು ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಇದೇ ತರಹದ ವಿಡಿಯೋಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ ಬೆಲ್ಲನ್ನು ಒತ್ತಿರಿ. ಧನ್ಯವಾದಗಳು.